ಈ ಪ್ರೆಸ್ ಮೀಟಿನ ಉದ್ದೇಶ ಏನಂತಂದ್ರೆ, ಕೃಷಿ ಮೇಳದ ಒಂದು ಕಾರ್ಯಕ್ರಮವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ, ಕೃಷಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ನಮ್ಮ ವಿಶ್ವವಿದ್ಯಾಲಯದಿಂದ. ಇದರ ಉದ್ದೇಶ ಏನಂದ್ರೆ, ಇದರದ ಕೋಡ್ ಏನಂದ್ರೆ, ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು. ಅಂದ್ರೆ ಈಗ ನಮ್ಮ ಫುಡ್ ಸೆಕ್ಯೂರಿಟಿ, ನಮ್ಮ ಈ ನಮ್ಮ ಆಹಾರ ಯಾಕೆ ಹದಗೆಡಾಗಿದೆ, ಆಹಾರದಿಂದ ನಮ್ಮ ಆರೋಗ್ಯ ಹದಗೆಡುತ್ತೆ, ಆರೋಗ್ಯವೇ ಭಾಗ್ಯ. ಆರೋಗ್ಯದಿಂದ ಏನಂದ್ರೆ ನಮ್ಮ ಉಳಿದೆಲ್ಲ ಸಂಪತ್ತು ಐತೆ. ಆ ಆರೋಗ್ಯವನ್ನು ಕಾಪಾಡಲಿಕ್ಕೆ ನಮ್ಮ ಮಣ್ಣಿನ ಆರೋಗ್ಯವನ್ನ ಮತ್ತು ಸಾಂಪ್ರದಾಯಿಕ ತಳಿಗಳನ್ನ ನಾವು ಅಂದ್ರೆ ಟ್ರೆಡಿಷನಲ್ ವೆರೈಟಿಗಳನ್ನ ಸಂರಕ್ಷಣೆ ಹೇಗೆ ಮಾಡ್ಕೋಬೇಕು ಅಂತೇಳಿ ಇದರ ಬಗ್ಗೆ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅವರು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ವಿಶೇಷತೆ ಏನಂತಂದ್ರೆ, ಎಲ್ಲ ಹೈಟೆಕ್ ತೋಟಗಾರಿಕೆ, ಡ್ರೋನ್ಗಳ ಬಳಕೆ ಮತ್ತೆ ರೈತರಿಗೆ ಅನುಕೂಲ ಆಗುವಂತ ಬೇರೆ ಬೇರೆ ತಳಿಗಳ ಒಂದು ಪರಿಚಯ ಮತ್ತು ಆ, ಇವು ಬೇರೆ ಬೇರೆ ಫಲ ಪುಷ್ಪ ಪ್ರತಿ ವರ್ಷದಂತೂ ಕೂಡ ಈ ವರ್ಷ ಹೊಸ ಒಂದು ವಿಶೇಷ ರೀತಿಯಲ್ಲಿ ಕೃಷಿ ಆ, ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ತಮ್ಮ ಎಲ್ಲ ನಮ್ಮ hungund ತಾಲೂಕು ಮತ್ತು ಇಳಕಲ್ ಅವಳಿ ತಾಲೂಕಿನ ರೈತ ಬಾಂಧವರಿಗೆ ವಿನಂತಿಸಿಕೊಳ್ಳೋದಂದ್ರೆ, ಕೃಷಿ ಮೇಳವನ್ನ ಕೃಷಿ ಮೇಳದಲ್ಲಿ ತಾವೆಲ್ಲರೂ ಭಾಗವಹಿಸಿ ಎಲ್ಲರೂ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಕೃಷಿ ಮೇಳದಲ್ಲಿ, ಧಾರವಾಡ ಕೃಷಿ ಮೇಳದಲ್ಲಿ ಎಲ್ಲ ರೈತರು ಸ್ವಯಂ ಪ್ರೇರಿತವಾಗಿ ಬರಬೇಕು. ಆ ಸ್ವಯಂ ಪ್ರೇರಿತವಾಗಿ ಬರಬೇಕು. ಎಲ್ಲಿ ಸೋರ್ಸ್ಗಳು ಅನುಕೂಲ ಅದಾವ, ಅಗ್ರಿಕಲ್ಚರ್ ಆಫೀಸ್ನೊಳಗೆ ಪಿ ಕೆ ಪಿ ಎಸ್ದವರು, ಗ್ರಾಮ ಪಂಚಾಯತಿಯವರು ತಮ್ಮ ತಮ್ಮ ಒಂದು ಸೋರ್ಸ್ ಆಫ್ ಇದ್ರೊಳಗೆ ನೋಡಿಕೊಂಡು ಬರ್ಬೇಕಂಥೇಳಿ ಒಂದು ಇದು ಐತಿ. ಆದರೆ ಇದು ಏನೈತಲ್ಲ, ಕೃಷಿ ಮೇಳಕ್ಕೆ ರೈತರು ಸ್ವಯಂ ಪ್ರೇರಿತವಾಗಿ ಬರ್ಬೇಕಂತೇಳಿ, ಯಾವಾಗಲೂ ಕೂಡ ಸ್ವಯಂ ಪ್ರೇರಿತವಾಗಿ ಬರ್ಬೇಕಂತೇಳಿ ಆದೇಶ. ಯಾವುದೇ ಥರದ ನಮ್ಮದೇ ನಮ್ಮ ಒಂದು ನಮ್ಮ ಒಂದು ಮೂಲಭೂತ ಎಲ್ಲ ಸೋರ್ಸ್ಗಳನ್ನು ನೋಡಿಕೊಂಡು ನಾವು ಈಗ ನಾವು ಕೃಷಿ ಸಮಾಜದವರು, ನಾವು ನಮ್ಮ ಎಲ್ಲ ಕೂಡಿ ಒಂದು ಗಾಡಿ ಮಾಡ್ಕೊ ವ್ಯವಸ್ಥೆನ ನಾವು ಮಾಡ್ತೀವಿ. ಒಂದು ಒಬ್ಬರಿಬ್ಬರು ದೊಡ್ಡ ದೊಡ್ಡ ರೈತರು ಕೇಳಿರ್ತಾರೆ, ಯಾರು ನಮ್ಮಲ್ಲಿ ಕೂಡ ವ್ಯವಸ್ಥೆ ಮಾಡ್ತಾರೆ, ಬಸ್ ಮಾಡಿರ್ತಾರೆ. ಅವ್ರ ಸಖಿ ಹಳ್ಳಿ ಒಳಗೆ ಇಲ್ಲಿಯೂ ಇಲ್ಲಿಯೂ ನಮ್ಮ ಇದರಿಂದ ಅಗ್ರಿಕಲ್ಚರ್ ಆಫೀಸಿಂದ ಒಂದು ಬಸ್ಸು ಮಾಡಿರ್ತಾರೆ, ಬಸ್ಸು ಮಾಡಿರ್ತಾರೆ. ಬಟ್ ಆದ್ರೆ ಸ್ವಯಂ ಪ್ರೇರಿತವಾಗಿ ರೈತರು ಬರ್ಬೇಕಂತ ಹೇಳಿ ಒಂದು ಇದು ಐತಿ. ಆದ್ರೆ ಹೊರತು ಎಲ್ಲರಿಗೂ ಕೊಡಬೇಕು ಕಂಪಲ್ಸರಿ ಅನ್ನುವಂಥದ್ದಿಲ್ಲ. ಯಾಕೆ ಯಾಕೆ ಧಾರವಾಡ ಕೃಷಿ ಮೇಳಕ್ಕೆ ಸ್ವಯಂ ಪ್ರೇರಿತವಾಗಿ ರೈತರು ಬರ್ಬೇಕಂತಂದ್ರೆ, ಈಗ ಈಗ ಏನಾಗ್ಬಿಟ್ಟಂದ್ರೆ ರೈತರು ಧಾರವಾಡ ಯೂನಿವರ್ಸಿಟಿಗೆ ಬರ್ತಾರೆ, ಬಂದು ನೋಡಿಕೊಂಡು ತಮ್ಗೆ ಏನಾರ ಬೇಕಾದ ವಸ್ತುಗಳು ತೊಗೊಂಡು ಬರ್ತಾರೆ. ಬಟ್ ಇಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ನಾ ಇವತ್ತು ಆ್ಯಕ್ಚುಲಿ ಇಷ್ಟು ಇಷ್ಟು ವರ್ಷದೊಳಗೆ ಕೃಷಿ ಸಮಾಜದೊಳಗೆ ಇವತ್ತು ಪ್ರೆಸ್ ಮೀಟ್ ಯಾಕೆ ಮಾಡಕತ್ತೀನಿ, ಪ್ರೆಸ್ನವ್ರಿಗೆ ಕರೆಸ್ಬೇಕು, ಯಾಕೆ ಕರ್ಸಕತ್ತೀನಿ ಅಂತಂದ್ರೆ, ನಾವು ಯಾವುದೇ ಒಂದು ಬೆಳೆಗಳನ್ನಾಗಲಿ ಆ ಬೆಳೆಗಳಿಂದ ಆ, ರೈತ ಇಂಪ್ರೂವ್ಮೆಂಟ್ ಆಗ ಈಗ ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ಬಿಲ್ಲುಪತ್ರಿ ಬಿಲ್ಲುಪತ್ರಿ ಬಿಲ್ಲು ಗಿಡ, ಬಿಲ್ಪತ್ರಿ ಗಿಡ ಏನದ, ಆ ಬಿಲ್ಲುಪತ್ರಿ ಗಿಡ ಜ್ಯೂಸ್ ಮಾಡೋದು ಜ್ಯೂಸ್ ಮಾಡೋದು ಆ ಆ ಜ್ಯೂಸ್ ಮಾಡಿ ಅದು ಆ ಆ ಗಿಡ ಮೂರು ವರ್ಷಕ್ಕೆ ಬೆಳೀತದೆ, ಮೂರು ವರ್ಷಕ್ಕೆ ಬೆಳೀತದೆ. ನಮ್ಮ ತೋಟಗಾರಿಕೆ, ಬಾಗಲಕೋಟೆ ತೋಟಗಾರಿಕೆ ಇಲಾಖೆ ಒಳಗೆ ಗಿಡ ಅದ. ಆ ಬಿಲ್ಲುಪತ್ರೆಯನ್ನು ಬೆಳೆದು ಅದರಿಂದ ಜ್ಯೂಸ್ ಮಾಡಿದ ಮೇಲೆ ಹಾರ್ಟ್ ಗಿರ್ಟ್ ಭಾಳ ಸೇಲ್ ಐತಿ. ಇದು ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡದೊಳಗೆ ಜಾಸ್ತಿ ಬೇಸಿಗೆ ಒಳಗೆ ಬರುವಂಥ ಇಂಥ ಇಂಪ್ಲಿಮೆಂಟ್ ಮಾಡೋಕೆ ರೈತರು ವಿಚಾರಗಳನ್ನು ಮಾಡಕತ್ತಾರೆ. ಆ ವಿಚಾರಣೆ ಮಾಡಬೇಕು. ಅದು ಈ ಸೌಳು ಭೂಮಿಗೆ ಸೌಳು ಭೂಮಿಗೆ ಏನು ಆ, ನದಿ ನದಿಗುಂಟ ಸೌಳು ಭೂಮಿ ಇರ್ತೈತಲ್ಲ, ಆ ಸೌಳು ಭೂಮಿಗೆ ಬೆಳಿತೈತೆ. ಅದು ವೇಸ್ಟ್ ಇರ್ತೈತೆ ನಮಗೆ ಸೌಳು ಭೂಮಿ. ಅಲ್ಲಿ ಅಂಥ ಗಿಡಗಳನ್ನು ಹಚ್ಚಿ ಅಂಥ ಆವಿಷ್ಕರಣೆಯನ್ನು ಮಾಡುವಂಥ ರೈತರು ಮುಂದೆ ಬರೋರು. ನಮ್ಮ ಆ ಯಾಕೆ ರೈತರಿಗೆ ನಾವು ಇದನ್ನು ಈ ನಿಮ್ಮ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳಕತ್ತೀನಿ ಅಂದ್ರೆ, ಒಂದು ಹೊಸ ಇದು ಇದು ಒಂದು ಉದಾಹರಣೆ ಕೊಟ್ಟಿನ ಹೊರತು, ಮತ್ತೊಂದು ಬೆಳೆಗಳನ್ನು ಬೆಳೆದು ಅದನ್ನು ಕಮರ್ಷಿಯಲ್ ಆಗಿ ಆ ಜ್ಯೂಸ್ ಸೆಂಟರ್ ನಾವು ಮಾಡಿದ್ರೆ ಒಂದು ಹತ್ತು ಮಂದಿ, ಒಂದು ಹದಿನೈದು ಇಪ್ಪತ್ತು ಮಂದಿ ರೈತರು ಆ ಬೆಳೆಗಳನ್ನು ಮೂರು ಮೂರು ವರ್ಷದ ಬೆಳೆ ಅದು, ಮೂರು ವರ್ಷದ ಬೆಳೆ ಅದು. ಅಲ್ಲಿ ನಮ್ಮ ಇಲ್ಲೇ ಬಾಗಲಕೋಟೆ ತೋಟಗಾರಿಕೆ ಇಲಾಖೆ ಒಳಗೆ ಮೂರು ಸಾವಿರ ಗಿಡ ಬರ್ತವೆ ಪ್ರೆಸೆಂಟ್. ಆ ಬೆಳೆ ಅದ ಒಂದು ಉದಾಹರಣೆ ಹೇಳಕತ್ತೀನಿ. ಮತ್ತೆ ಅದರಲ್ಲಿ ಆ ಬಿಲ್ಲುಪತ್ರಿ ಜ್ಯೂಸ್ ಮಾಡ್ತಾರಲ್ಲ, ಆ ಸೆಂಟರ್ ಅವನು ಮೂರು ವರ್ಷಕ್ಕೆ ಪೀಕ್ ಅದು. ಆ ಬೆಳೆನ ಹಚ್ಚಿ ಬೆಳೆ ಬೆಳೆದ ಮೇಲೆ ಆ ಜ್ಯೂಸ್ ಸೆಂಟರ್ ನಾವು ಮಾಡಿದ್ವಿ ಅಂದ್ರೆ, ಜ್ಯೂಸ್ ಮಾಡೋಕೆ ಅದೊಂದು ಮ್ಯಾನುಫ್ಯಾಕ್ಚರಿಂಗ್ ನಾವು ಮಾಡಿದ್ವಿ ಅಂದ್ರೆ ರೈತರು ರೈತರು ಬಿಲ್ಡಪ್ ಆಗ್ತಾರೆ ಮತ್ತು ಅಲ್ಲಿ ಉದ್ದಿಮೆನೂ ಬಿಲ್ಡಪ್ ಆಗ್ತದೆ. ಆ ದೃಷ್ಟಿಯಿಂದ ನೋಡಲಿಕ್ಕೆ ಹೋಗ್ಬೇಕು, ಆ ದೃಷ್ಟಿಯಿಂದ ಹೋಗ್ಬೇಕಂತೇಳಿ ನಾನು ನಿಮ್ಮ ಮನವಿಯಲ್ಲಿ ಬೇಡ್ಕೊತೀನಿ. ಹೆಚ್ಚು ಹೆಚ್ಚಿಗೆ ಕೃಷಿಕ ಸಮಾಜದ ಜೊತೆ ರೈತರು ಸಂಪರ್ಕದಾಗಿರ್ಬೇಕು. ಮಾಧ್ಯಮದವರು ಇದನ್ನು ಹೆಚ್ಚಿಗೆ ನಮ್ಗೆ ಪ್ರಚಾರ ಮಾಡಿದ್ರಂದ್ರೆ ಈ ಈ ಈ ನಾವು ನಮ್ಮ ಕಾನ್ಸೆಪ್ಟ್
ಅಂದ್ರೆ ಈಗ ಸಂಘ ಸಂಸ್ಥೆ ಮತ್ತು ದಾನಿಗಳಿಂದ ಸಂಗ್ರಹ ಮಾಡಿ ನೀವು ವೆಹಿಕಲ್ ವ್ಯವಸ್ಥೆ ಮಾಡಬೇಕು. ಅಂದ್ರೆ ಸರ್ಕಾರದ ಅನುದಾನ ಇಲ್ಲ ಇದಕ್ಕೆ.
ಈಗ
ಸರ್ಕಾರ
ಒಂದು ಬಸ್ ಐತಿ.
ಅದೇ ಒಂದು ಬಸ್ ಹೊರತುಪಡಿಸಿದ್ರೆ ಸಂಘ ಸಂಸ್ಥೆ ಮತ್ತು ದಾನಿಗಳ ನೆರವಿನಿಂದಲೇ ವ್ಯವಸ್ಥೆ.
ಕೆ ಕೆ ಪಿ ಎಸ್ ಗ್ರಾಮ ಪಂಚಾಯತ್
ಅದೇ ಯಾವುದೇ ಸಂಘ ಸಂಸ್ಥೆ.
ಬರ್ತೀವಿ ಅನ್ನುವಂಥ ಭಾವನೆ ಇತ್ತಂದ್ರೆ ಕಡೆಗೆ ನಾವ್ ಎಲ್ಲೋ ಅಧ್ಯಕ್ಷರು ನಾವು ಕೂತ್ಕೊಂಡು ಎಲ್ಲೋ ಗಾಡಿ ವ್ಯವಸ್ಥೆ ಮಾಡ್ತೀವಿ.
ಈಗ ನಿಮ್ಮಿಂದ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಐತಿ.
ಹಾ, ನಮ್ದೇನ್ರಿ ಅವೇರ್ನೆಸ್ ಬರ್
ಆ ಜಾಗೃತಿಗರ ಈಗ ಈಗ ಇದು ಒಂದು ಇದು ಪತ್ರಿಕೆದ್ದಾತು. ಇದನ್ನ ಬಿಟ್ರೆ ಈಗ ಎಷ್ಟನೇ ತಾರೀಕಿಗೆ ಐತೆ ಅದು ಕೃಷಿ ಮೇಳ?
ಹದಿಮೂರಿಂದ ಹದಿನಾರು.
ಹದಿಮೂರರಿಂದ ಹದಿನಾರು ತನ ಐತಿ.
ಹದಿನಾರು ಐತಲ್ಲ, ಅದನ್ನ ಪ್ರಚಾರ ಮಾಡುವ ಕಾರ್ಯಕ್ರಮ ನಡೆದೈತೆ.
ಎಲ್ಲ ಬ್ಯಾನರ್ ಪೋಸ್ಟರ್ಸ್ ಎಲ್ಲ ಹಚ್ಚಾಕತ್ತಾರ.
ಬ್ಯಾನರ್ ಐತ್ರಿ.